ಆಂಜನೇಯ ಸ್ವಾಮಿನ ಯಾರು ಉಪಾಸನೆ ಮಾಡ್ತಾರೆ, ಯಾವ ದುಷ್ಟಶಕ್ತಿಗಳು ಅವ್ರ ಹತ್ರ ಬರೋದಿಲ್ಲ. ಎಷ್ಟು ಲವಲವಿಕೆ ಕೊಟ್ಬಿಡ್ತಾನೆ, ಶರೀರದಲ್ಲಿ ಚೈತನ್ಯ ಕೊಟ್ಬಿಡ್ತಾನೆ ಆಂಜನೇಯ ಸ್ವಾಮಿ ಅಂತ ಹೇಳಿದ್ರೆ ನಿರಂತರ ಕ್ರಿಯಾಶೀಲರಾಗಿರ್ತಾರೆ. ಸಾಮಾನ್ಯವಾಗಿ ಗಮನಿಸಿರ್ಬೋದು ತಾವೆಲ್ಲ, ಯಾರು ಆಂಜನೇಯ ಸ್ವಾಮಿ ಉಪಾಸನೆ ಮಾಡ್ತಾರೆ ಅವರು ಆರೋಗ್ಯವಂತರಾಗಿರ್ತಾರೆ. ನಮ್ಮ ಗುರುಗಳು ಬೆಲಗೂರಿನ ಬಿಂದು ಮಾಧವ ಸದ್ಗುರುಗಳು ಅವ್ರ ಹತ್ರ ಹೋಗಿ ನಾವೆಲ್ಲ ಕೇಳಿದ್ವಿ. ನಾವೆಲ್ಲ ಗುರುಬಂಧುಗಳೆಲ್ಲ ಹೋಗಿ ಒಂದ್ಸಲಿ ಕೂತ್ಕೊಂಡಿದ್ದಾಗ, ಗುರುಗಳೇ ಏನು ಮಾಡಿದ್ರೆ ಆಂಜನೇಯ ಸ್ವಾಮಿ ಒಲಿತಾನೆ ಅಂತ ಹೇಳಿದಾಗ ಗುರುಗಳು ಒಂದು ಮಾತನ್ನು ಹೇಳಿದ್ರು, ನೀವು ರಾಮನಾಮ ಜಪ ಮಾಡಿದ್ರು ಎಲ್ಲ ರಾಮನಾಮ ಜಪ ಮಾಡಿ, ಅವನು ಅಲ್ಲಿ ಬಂದು ಕೂತ್ಕೊಳ್ಳಿಲ್ಲ ಅಂದರೆ ಕೇಳಿ, ಎಲ್ಲಿ ರಾಮನಿರ್ತಾನೋ ಅಲ್ಲಿ ಹನುಮನಿರ್ತಾನೆ. ರಾಮನ ಉಪಾಸನೆ ಇಲ್ಲದೆ ಆಂಜನೇಯ ಸ್ವಾಮಿಯ ಯಾವುದೇ ಉಪಾಸನೆ ಆಗಿರ್ಬೋದು ಅದು ಫಲ ಕೊಡೋದಿಲ್ಲ. ಯಾವ ಮಂತ್ರದಿಂದ ಆಂಜನೇಯ ಸ್ವಾಮಿ ಮಹಾಪ್ರಭುವನ್ನು ನಾವು ಒಲಿಸ್ಕೋಬಹುದು ಅಂತ ಹೇಳಿದ್ರೆ, ರಾಮನಾಮದ ಜೊತೆಗೆ ಅವನ ನಾಮ, ರಾಮನಾಮದ ಜೊತೆಗೆ ಅವನ ಒಂದು ನಾಮವನ್ನು ಉಚ್ಚಾರಣೆ ಮಾಡಿದಾಗ ಆಗ ಸಂಸಿದ್ಧಿ ಅನ್ನೋದು ಬೇಗ ನಮಗೆ ದೊರಕುತ್ತೆ. ಆಂಜನೇಯ ಸ್ವಾಮಿ ರುದ್ರಾಂಶ ಸಂಭೂತ, ಅವನು ರಾಮ ಭಕ್ತನಾದರೂ ಸಹ ರುದ್ರಾಂಶ ಸಂಭೂತ. ಒಂದಾನೊಂದು ಪುರಾಣದ ಪ್ರಕಾರ, ಒಂದಾನೊಂದು ಐತಿಹ್ಯದ ಪ್ರಕಾರ ಪರಮೇಶ್ವರನಿಗೆ ಮಹಾವಿಷ್ಣುವಿನ ಸೇವೆ ಮಾಡಬೇಕು ಅಂತ ಆಸೆ ಆಯಿತು. ಹನುಮದ್ ರೂಪದಿಂದ ಆಂಜನೇಯ ಸ್ವಾಮಿಯ ರೂಪವನ್ನು ಧರಿಸಿಕೊಂಡು ಆ ಪರಮೇಶ್ವರನೇ ರಾಮನ ಕಿಂಕರನಾಗಿ ನಿಂತ ಅಂತ ಒಂದು ಐತಿಹ್ಯ. ಎಂದೆಂದಿಗೆ ವಿಷ್ಣುವಿನ ಅವತಾರ ಆಗುತ್ತೆ, ಆ ಅವತಾರಕ್ಕೆ ಸಹಾಯ ಮಾಡುವನು ಪರಮೇಶ್ವರ. ಎಂದೆಂದಿಗೆ ಶಿವನ ಅವತಾರ ಆಗುತ್ತೆ, ಆ ಅವತಾರಕ್ಕೆ ಸಹಾಯ ಮಾಡುವನು ಮಹಾವಿಷ್ಣು. ಶಿವ ವಿಷ್ಣುರಿಗೆ ಇಬ್ಬರಿಗೂ ಭೇದ ಇಲ್ಲ. ಆದ್ರಿಂದಲೇ ರಾಮಾವತಾರದಲ್ಲಿ ಸಾಕ್ಷಾತ್ ಪರಶಿವನೇ ಆಂಜನೇಯ ಸ್ವಾಮಿಯ ರೂಪವನ್ನು ಧರಿಸಿಕೊಂಡು ಸದಾ ರಾಮನ ಬೆಂಗಾವಲಾಗಿ ನಿಂತ. ಪಾರ್ವತಿ ಪರಮೇಶ್ವರರಿಗೆ ವಾನರ ರೂಪದಿಂದ ಕ್ರೀಡೆ ಆಡಬೇಕು ಅಂತ ಆಸಕ್ತಿಯಾಯಿತು. ಅವರಿಬ್ಬರು ವಾನರ ರೂಪದಿಂದ ಕ್ರೀಡೆ ಆಡ್ತಿದ್ದಾಗ ಪರಮೇಶ್ವರನ ತೇಜಸ್ಸು ಒಂದು ಹಣ್ಣಿನ ಮೇಲೆ ಬಿತ್ತು. ವಾಯುದೇವ ಆ ಫಲವನ್ನು ತಗೊಂಡು ಹೋಗಿ ತಪಸ್ಸು ಮಾಡ್ತಿದ್ದಂಥ ಅಂಜನಾದೇವಿ ಕೊಟ್ಟ. ಆದ್ರಿಂದ ನಾವು ಹನುಮಂತನ ಅಷ್ಟೋತ್ತರದಲ್ಲೂ ನಾವು ನೋಡ್ತೀವಿ ಈ ಮಾತನ್ನು. ಅಂದ್ರೆ ರುದ್ರನ ತೇಜಾಂಶ ಸಂಭೂತದಿಂದ ಆಂಜನೇಯ ಸ್ವಾಮಿಯ ಜನನ ಆಯಿತು. ವಾಯುದೇವ ಅದನ್ನು ತಗೊಂಡೋಗಿ ಕೊಟ್ಟಿದ್ರಿಂದ ಅಂಜನಾದೇವಿಗೆ ವಾಯುಪುತ್ರ ಒಂದು ನಾಮ ವಿಶೇಷತೆ ಆಂಜನೇಯ ಸ್ವಾಮಿಗೆ ಬಂತು. ಪಾರ್ವತಿ ಪರಶ್ ಪರಮೇಶ್ವರನ ಕೇಳ್ತಾಳೆ, ಯಾವ ನಾಮದಿಂದ ನಾವು ಆಂಜನೇಯ ಸ್ವಾಮಿಯನ್ನು ಒಲಿಸ್ಕೋಬಹುದು ಅಂತ ಕೇಳಿದಾಗ ಹನ್ನೆರಡು ನಾಮಗಳನ್ನ ಪರಮೇಶ್ವರ ಪಾರ್ವತಿಗೆ ಉಪದೇಶ ಮಾಡ್ತಾನೆ, ಆಂಜನೇಯ ಸ್ವಾಮಿಯ ದಿವ್ಯ ನಾಮಗಳನ್ನು. ಅದರಲ್ಲಿ ಒಂದು ನಾಮ ಆ ಒಂದು ನಾಮ ತುಂಬ ವಿಶೇಷವಾದಂತಹ ನಾಮ. ರಾಮನ ಅನುಗ್ರಹದ ಜೊತೆಗೆ ಹನುಮಂತನ ಅನುಗ್ರಹವನ್ನು ನಮಗೆ ಅತಿ ಶೀಘ್ರವಾಗಿ ಮಾಡಿಕೊಡುತ್ತೆ. ಯಾವುದು ಆ ನಾಮ ಅಂತ ಹೇಳಿದ್ರೆ ಓಂ ರಾಮೇಷ್ಟಾಯ ನಮಃ. ರಾಮನಿಗೆ ಇಷ್ಟನಾದವನು, ರಾಮ ಕಾರ್ಯ ದುರಂಧರನು, ರಾಮನಿಗೆ ಪ್ರಿಯನಾದವನು, ಅದೇ ರಾಮೇಷ್ಟಾಯ ನಮಃ. ಇದನ್ನ ಆಂಜನೇಯ ಸ್ವಾಮಿಯ ಮಂತ್ರ ಜೊತೆಗೆ ಅನುಸಂಧಾನ ಮಾಡಬೇಕು. ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಈ ಒಂದು ಮಂತ್ರದಲ್ಲಿ ರಾಮ ರಾಮನಾಮವೂ ಅಡಕವಾಯಿತು, ಆಂಜನೇಯ ಸ್ವಾಮಿಯೂ ಬಂದ, ಸಮ್ಮಿಲನ ಆಯಿತು. ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ರಾಮಾಂಜನೇಯರ ಅನುಗ್ರಹ ಆಗುತ್ತೆ. ಈ ಮಂತ್ರ ವಿಶೇಷವಾದ ಶಕ್ತಿಯುಕ್ತವಾದಂತಹ ಮಂತ್ರ ಇದು. ಈ ದ್ವಾದಶ ನಾಮ ಸ್ತೋತ್ರದಲ್ಲಿ ಹನ್ನೆರಡು ನಾಮಗಳಲ್ಲಿ ರಾಮೇಷ್ಟಾಯ ನಮಃ ಅಂತಕ್ಕಂಥ ಮಂತ್ರ ಅತ್ಯಂತ ಪವಿತ್ರವಾದ ಮಂತ್ರ. ಯಾರ್ಯಾರು ಆಂಜನೇಯ ಸ್ವಾಮಿಯ ಉಪಾಸನೆ ಮಾಡ್ತಿದ್ದೀರಾ, ಧ್ಯಾನ ಮಾಡ್ತಿದ್ದೀರಾ, ಸಾಧನೆ ಮಾಡ್ತಿದ್ದೀರಾ, ಅವರಿಗೆಲ್ಲರಿಗೂ ಅನುಕೂಲವಾಗ್ತಕ್ಕಂಥ ಮಂತ್ರ ಇದು ರಾಮೇಷ್ಟಾಯ ನಮಃ ಅಂತಕ್ಕಂಥ ಮಂತ್ರ. ಆಂಜನೇಯ ಸ್ವಾಮಿಯ ಈ ಮಂತ್ರದ ಜೊತೆಗೆ ಅದನ್ನು ಸೇರಿಸ್ಕೊಂಡು ಹೇಳಿದಾಗ ರಾಮನ ಅನುಗ್ರಹ, ಆಂಜನೇಯ ಸ್ವಾಮಿಯ ಅನುಗ್ರಹ ಎರಡೂ ಆಗುತ್ತೆ. ವಿದ್ಯಾರ್ಥಿಗಳು ವಿಶೇಷವಾಗಿ ವಿದ್ಯಾಭ್ಯಾಸ ಕಾಲದಲ್ಲಿ ನಮಗೆ ಬೇರೆ ಬೇರೆ ಆಲೋಚನೆಗಳು ಬರ್ತಿದೆ, ಮನಸ್ಸು ಕೆಡುತ್ತಿದೆ, ಅಪವಿತ್ರವಾದಂತಹ ದೃಶ್ಯಗಳು ಈಗ ಎಲ್ಲ ಕಡೆ ಹರಿದಾಡ್ತಾ ಇರೋದ್ರಿಂದ ಅದನ್ನೆಲ್ಲ ನೋಡಿ ಮನಸ್ಸು ಚಂಚಲ ಆಗ್ತಿದೆ, ಏನು ಮಾಡೋದು ಅಂತ ಹಲವಾರು ಜನ ಬರ್ತಾರೆ. ಅವರಿಗೆಲ್ಲ ನಾವು ಹೇಳೋದು ಆಂಜನೇಯ ಸ್ವಾಮಿಯ ಉಪಾಸನೆ. ಹತ್ತನೇ ವರ್ಷದಿಂದ ಹನ್ನೊಂದನೇ ವರ್ಷದಿಂದ ಅವನು ಬಾಲ್ಯಾವಸ್ಥೆಯನ್ನು ದಾಟಿ ಕಿಶೋರಾವಸ್ಥೆಗೆ ಬರೋ ಬರೋವಾಗ ಹಲವಾರು ಋಣಾತ್ಮಕ ಶಕ್ತಿಗಳು ಅವನ ಬ್ರಹ್ಮಚರ್ಯವನ್ನು ಕೆಡಿಸೋದಕ್ಕೆ ಬರುತ್ತೆ. ಪುರುಷರಾಗಿರ್ಬೋದು, ಸ್ತ್ರೀಯರಾಗಿರ್ಬೋದು, ಅವರ ಮನಸ್ಸನ್ನ ಕೆಡಿಸಿ ವಿಕೃತಿಯ ಕಡೆಗೆ ತಗೊಂಡು ಹೋಗಕ್ಕೆ ಬರುತ್ತೆ. ಆದ್ರಿಂದ ಹನ್ನೊಂದನೇ ವರ್ಷದಿಂದ ಇಪ್ಪತ್ತ್ಮೂರನೇ ವರ್ಷದವರೆಗೂ ಆ ತೇಜಸ್ಸನ್ನು ಕಾಪಾಡ್ಕೋಬೇಕು. ಮನಸ್ಸನ್ನ ಅನಾವಶ್ಯಕವಾದ ವಿಕೃತ ಭಾವನೆಗಳು, ವಿಕೃತ ಲೈಂಗಿಕ ಭಾವನೆಗಳಿಗೆಲ್ಲ ಆಸ್ಪದ ಕೊಡ್ದಿರ ಯಾರು ಆ ತೇಜಸ್ಸನ್ನು ಕಾಪಾಡಿಕೊಳ್ತಾರೆ ಅವರಿಗೆ ಮುಂದಿನ ಜೀವನ ಚೆನ್ನಾಗಿರುತ್ತೆ. ಅದಕ್ಕೆ ವಿದ್ಯಾರ್ಥಿ ದಶೆಯಲ್ಲಿ ಹೆಚ್ಚು ಹೆಚ್ಚು ಆಂಜನೇಯ ಸ್ವಾಮಿಯ ಆರಾಧನೆ ಮಾಡಬೇಕು. ಆ ಒಂದು ಹನ್ನೊಂದರಿಂದ ಒಂದು ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ಅನೇಕ ಗ್ರಹಚೇಷ್ಟೆಗಳಿರಬಹುದು, ಬೇರೆ ಬೇರೆ ವಿಚಾರಗಳಿದೆ. ಅದು ಅದನ್ನೆಲ್ಲ ನಾವು ಸಾರ್ವಜನಿಕವಾಗಿ ಹೇಳ್ತಕ್ಕಂಥ ವಿಚಾರಗಳಲ್ಲ. ಅದು ಮನುಷ್ಯನಿಗೆ ಮನುಷ್ಯನನ್ನ ಕಾಡಿಸುವಂಥ ಋಣಾತ್ಮಕ ಶಕ್ತಿಗಳು ಅವೆಲ್ಲ. ಅದನ್ನ ಕಾಡಿಸಿ ಅವನನ್ನು ಅಧಃಪತನಕ್ಕೆ ಎಳೆಯುತ್ತೆ. ಆ ಶಕ್ತಿಗಳಿಗೆಲ್ಲ ಬಗ್ಗು ಬಡಿಯುವಂಥ ಏಕೈಕ ಸ್ವಾಮಿ ಯಾರು ಅಂದ್ರೆ ಆಂಜನೇಯ ಸ್ವಾಮಿ. ವಿದ್ಯಾರ್ಥಿಗಳು ವಿಶೇಷವಾಗಿ ಈ ಆಂಜನೇಯ ಸ್ವಾಮಿಯ ಮಂತ್ರವನ್ನು ಅನುಸಂಧಾನ ಮಾಡಬೇಕು. ಆಂಜನೇಯ ಸ್ವಾಮಿ ಎಲ್ಲಿರ್ತಾನೋ ಅಲ್ಲಿ ಧೈರ್ಯ, ಸ್ಥೈರ್ಯ, ಆರೋಗ್ಯ, ಕೆಚ್ಚು ಮುನ್ನುಗ್ಗುವಂಥ ಶಕ್ತಿ ಅದನ್ನೆಲ್ಲ ಕೊಡೋವನು ಆಂಜನೇಯ ಸ್ವಾಮಿ. ಯಾವುದೇ ದುಷ್ಟಶಕ್ತಿ ಇರಬಹುದು, ಅದನ್ನು ಹೋಗಲಾಡಿಸ್ತಕ್ಕಂಥ ಮಹಾಪ್ರಭು.
ಕೆಲವರು ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಏನೋ ಗುರುಗಳೇ ಋಣಾತ್ಮಕ ಶಕ್ತಿ ಇದೆ ಅಂತ ನಮಗೆ ಅನಿಸುತ್ತೆ ಅಂತ ಹೇಳ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ನಾವು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಹನುಮಾನ್ ಚಾಲೀಸ ಪಠಣೆ. ತುಳಸಿದಾಸರು ಸಾಕ್ಷಾತ್ ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ, ರಾಮನ ಅನುಗ್ರಹದಿಂದ ರಚಿಸಿರುವಂಥದ್ದೇ ಹನುಮಾನ್ ಚಾಲೀಸ. ಅದರಲ್ಲಿರ್ತಕ್ಕಂಥ ಪ್ರತಿಯೊಂದು ಸಾಲು, ಅಕ್ಷರ, ಪದಪುಂಜ ಎಲ್ಲವೂ ಬೀಜಾಕ್ಷರಗಳ ರಹಸ್ಯಮಯ ಶಕ್ತಿಯಲ್ಲಿ ಅಡಗಿದೆ ಅವೆಲ್ಲ. ಅದು ಅದು ಸಾಮಾನ್ಯರಿಗೆ ಹಿಂದಿ ಭಾಷೆಯಲ್ಲಿ ತರ ಕಾಣಿಸುತ್ತೆ, ಹಳೆ ಕಾಲದ ಹಿಂದಿ ಅದು, ವಾರಣಾಸಿಯ ಹಿಂದಿ ಅದು ಭಾಷೆ, ಬನಾರಸಿ ಹಿಂದಿ ಅದು. ಆದರೆ ಅದರಲ್ಲಿ ರಚನೆ ಮಾಡುವಾಗ ತುಳಸಿದಾಸರು ಅನೇಕ ವಿಧವಾದ ಬೀಜಾಕ್ಷರಗಳ ಸಂಯುಕ್ತವನ್ನು ಸೇರಿಸ್ಕೊಂಡಿದ್ದಾರೆ. ಅದರಲ್ಲಿ ಸೇರಿಸ್ಕೊಂಡು ಯಾವ ಒಂದು ಶಬ್ದವನ್ನು ಉಚ್ಚಾರಣೆ ಮಾಡಿದಾಗ ಹೇಗೆ ಹನುಮಂತನ ಶಕ್ತಿ ಪ್ರಕಟ ಆಗುತ್ತೆ ಅದನ್ನೆಲ್ಲ ರಹಸ್ಯಮಯವಾಗಿ ಸೇರಿಸಿದ್ದಾರೆ ತುಳಸಿದಾಸರು. ಅದರಲ್ಲಿ ಅಪಾರವಾದ ಶಕ್ತಿ ಇದೆ. ನೂರ ಎಂಟು ಬಾರಿ ಯಾರು ಹನುಮಾನ್ ಚಾಲೀಸವನ್ನು ಪಠಣೆ ಮಾಡ್ತಾರೆ ಅವರದ್ದು ಏನೇ ಕಷ್ಟ ಇರಬಹುದು ಅವೆಲ್ಲ ನಿವಾರಣೆ ಆಗುತ್ತೆ. ಇದನ್ನು ಸಾಕ್ಷಾತ್ ತುಳಸಿದಾಸರೇ ಹೇಳಿದ್ದಾರೆ. ಆಂಜನೇಯ ಸ್ವಾಮಿನೇ ಅವರಿಗೆ ಹೇಳಿದ್ದಾನೆ, ವರ ಕೊಟ್ಟಿದ್ದಾನೆ. ಹನುಮಾನ್ ಚಾಲೀಸಾಗೆ ವಿಶೇಷವಾದ ವರ ಆಂಜನೇಯ ಸ್ವಾಮಿಯ ವರ ಇದೆ. ಯಾರು ನೂರ ಎಂಟು ಬಾರಿ ಹನುಮಾನ್ ಚಾಲೀಸವನ್ನ ಪಠಣೆ ಮಾಡ್ತಾರೆ ಅವರ ಕೆಲಸವನ್ನು ನಾನು ಮಾಡಿಕೊಳ್ತೀನಿ ಅಂತ. ಇದನ್ನ ಏಕನಿಷ್ಠೆಯಾಗಿ ಮಾಡಬೇಕು. ಅಂದ್ರೆ ಒಂದೇ ಆಸನದಲ್ಲಿ ಕೂತುಕೊಂಡು ಮೇಲೆ ಏಳದೆ ಮಾಡೋದ್ರಿಂದ ವಿಶೇಷವಾದ ತತ್ಕ್ಷಣ ಫಲಿತವನ್ನು ಕೊಡುತ್ತೆ. ಆಗದೇ ಇರೋರು ಮಾಡ್ಬೋದು, ಅದನ್ನ ಒಂದು ವಾರನೋ ಒಂಬತ್ತು ದಿವಸನೋ ಅದನ್ನ ಮುಗಿಸ್ಬೋದು. ಆದರೆ ಕೆಲವು ಸಾಧಕರು ಇದ್ದಾರೆ, ಒಂದೇ ಆಸನದಲ್ಲಿ ಮೇಲೆ ಏಳದೆ ನೂರ ಎಂಟು ಬಾರಿ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿದ್ರೆ ಆಂಜನೇಯ ಸ್ವಾಮಿಯ ಆವಿರ್ಭಾವ ಅಲ್ಲಾಗುತ್ತೆ. ಅಂದ್ರೆ ಅದಕ್ಕೆ ಒಳಗಣ್ಣಿರಬೇಕು, ದಿವ್ಯ ಚಕ್ಷುಸ್ ಇರಬೇಕು ನೋಡೋದಕ್ಕೆ ಒಂದು ಸ್ಪಂದನೆ ಉಂಟಾಗುತ್ತೆ. ಆ ಸಾಧಕನ ಕರ್ಮ ಕಳೆದಿದ್ರೆ ದರ್ಶನ ಕೂಡ ಆಗುತ್ತೆ, ಆಂಜನೇಯ ಸ್ವಾಮಿ ದರ್ಶನ. ಇದನ್ನ ಏಕಾಂತವಾಗಿ ಮಾಡಬೇಕು. ಎಲ್ಲರೂ ಇರ್ತಕ್ಕಂಥ ಸ್ಥಳದಲ್ಲಿ ನಮಗೆ ವಿಶೇಷವಾದ ಅನುಭೂತಿಗಳಾಗೋದಿಲ್ಲ. ಏಕಾಂತವಾದ ಸ್ಥಳದಲ್ಲಿ ಮಂತ್ರಜಪವನ್ನು ಮಾಡಬೇಕು. ಯಾರೂ ಇಲ್ಲದೇ ಇರತಕ್ಕ ಸ್ಥಳದಲ್ಲಿ ಕೂತ್ಕೊಂಡು, ಅಥವಾ ಒಂದು ಕೋಣೆ, ಮನೇಲಿರ್ತಕ್ಕಂಥ ಒಂದು ಕೋಣೆಯಲ್ಲಿ ಬಾಗಿಲು ಹಾಕೊಂಡು ಸಾಧನೆಯನ್ನು ಮಾಡೋದ್ರಿಂದ ಏಕಾಂತವಾಗಿ ವಿಶೇಷವಾದ ಅನುಭೂತಿಗಳಾಗುತ್ತೆ. ವಿದ್ಯಾಭ್ಯಾಸದ ತೊಡಕಿರಬಹುದು, ಇನ್ನು ಯಾವುದೇ ಥರ ತೊಡಕಿರಬಹುದು, ಇದನ್ನೆಲ್ಲ ನಿವಾರಣೆ ಮಾಡ್ತಕ್ಕಂಥವನು ಆಂಜನೇಯ ಸ್ವಾಮಿ. ನಾವು ಧ್ಯಾನ ಮಾಡ್ತಾ ಇದ್ದೀವಿ, ಧ್ಯಾನದಲ್ಲಿ ತೊಂದರೆ ಆಗ್ತಿದೆ, ಬೇರೆ ಬೇರೆ ಶಕ್ತಿಗಳು ನಮಗೆಲ್ಲ ಭ್ರಾಂತಿನ ಉಂಟು ಮಾಡ್ತಿದೆ ಅಂತ ಕೆಲವರು ಹೇಳ್ತಾರೆ. ಅಂಥವರಿಗೆಲ್ಲ ನಾನು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಆಂಜನೇಯ ಸ್ವಾಮಿಯ ಚಿತ್ರಪಟದ ಮುಂದೆ ಕೂತ್ಕೊಂಡು ದೀಪ ಹಚ್ಚಿ ನೀವು ಸಾಧನೆ ಮಾಡಿ. ಯಾವ ಋಣಾತ್ಮಕ ಶಕ್ತಿನೂ ಅಲ್ಲಿಗೆ ಬರೋದಿಲ್ಲ. ಆಂಜನೇಯ ಸ್ವಾಮಿಯ ಬಾಲನೇ ಕುಂಡಲಿನಿ ಶಕ್ತಿಗೆ ಪ್ರತೀಕ. ನಮ್ಮ ಗುರುಗಳು ಹೇಳ್ತಿದ್ದ ಮಾತಿದ್ದು. ಆ ಬಾಲಕ್ಕೆ ಕಟ್ಟಿರ್ತಕ್ಕಂಥ ಗಂಟೆ ದಶನಾದಿಗಳಿಗೆ ಪ್ರತೀಕ. ಅಂದ್ರೆ ಅಂತರ್ಮುಖಿ ಆದಾಗ ಒಳಗಡೆ ದಶನಾದಿಗಳು ಕೇಳುತ್ತೆ. ವೀಣಾ, ಮೃದಂಗ, ಭೇರಿ, ಕಹಳೆ, ಸಮುದ್ರದ ಭೋರ್ಗರೆತದ ನಾದ, ಇದನ್ನೆಲ್ಲ ಸೂಚನೆ ಮಾಡ್ತಕ್ಕಂಥದ್ದೇ ಆ ಬಾಲಕ್ಕೆ ಕಂಟಿರುವಂಥ ಒಂದು ಗಂಟೆ. ಅಂದ್ರೆ ಕುಂಡಲಿನಿ ಶಕ್ತಿಯನ್ನ ಬಡಿದೆಬ್ಬಿಸೋವನೇ ಆಂಜನೇಯ ಸ್ವಾಮಿ. ಮನೆಯಲ್ಲಿ ಮಕ್ಕಳು ಮಾತು ಕೇಳ್ತಿಲ್ಲ, ತುಂಬಾ ವಿರುದ್ಧವಾಗಿ ಮಾತಾಡ್ತಿದ್ದಾರೆ, ಕೆಟ್ಟ ಸಹವಾಸಗಳಿಗೆ ಬಿದ್ದಿದ್ದಾರೆ, ಕೆಟ್ಟ ಚಟಗಳಿಗೆ ಬಿದ್ದಿದ್ದಾರೆ ಅಂಥವರು ಈಗ ನಾನು ಹೇಳಿದ್ನಲ್ಲ ಮಂತ್ರ, ಆ ಮಂತ್ರವನ್ನು ಒಂದು ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಕೊಂಡು ಅದನ್ನು ಒಂದು ಅರ್ಧ ಗಂಟೆ ಪಠಿಸಿ ಆ ನೀರನ್ನು ಆ ವ್ಯಕ್ತಿಗಳಿಗೆ ಕುಡಿಸ್ತಾ ಬಂದಾಗ ಅವರಲ್ಲಿ ಮಾನಸಿಕವಾಗಿ ಬದಲಾವಣೆಗಳಾಗತ್ತೆ. ಇದು ಜಲಪ್ರಯೋಗ ಇದು. ಇದನ್ನು ಕೂಡ ಮಾಡಬಹುದು. ಮನೆಯಲ್ಲಿ ಚೈತನ್ಯಯುಕ್ತವಾದ ವಾತಾವರಣ ಬೇಕು ಗುರುಗಳೇ, ಮನೆಯಲ್ಲಿ ಮಂಕು ಕವಿದ್ಬಿಟ್ಟಿದೆ ಎಲ್ಲರಿಗೂ, ಮನೆಗೆ ಬರೋದಕ್ಕೆ ಇಷ್ಟ ಆಗೋದಿಲ್ಲ ಅಂತಕ್ಕಂಥವ್ರು ಧೂಪವನ್ನು ಅಭಿಮಂತ್ರಣ ಮಾಡಿ, ಅಂದರೆ ಈ ಮ ಒಂದು ಧೂಪ ತಗೊಳ್ಳೋದು, ಸಾಂಬ್ರಾಣಿ ಪುಡಿನ, ಈ ಮಂತ್ರವನ್ನು ಪಠಣೆ ಮಾಡಿ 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 ಒಂದು ಅರ್ಧ ಗಂಟೆ ಕೈಯಲ್ಲಿ ಇಟ್ಕೊಂಡು ಧೂಪವನ್ನು ಅದನ್ನು ಹಚ್ಚಿದ್ರೆ ಮನೇಲಿರ್ತಕ್ಕಂಥ ಎಲ್ಲ ವಿಧವಾದಂಥ ದುಷ್ಟಶಕ್ತಿಗಳಿರ್ಬಹುದು, ಋಣಾತ್ಮಕ ಚಿಂತನೆಗಳಿರ್ಬಹುದು, ಎಲ್ಲ ನೆಗೆಟಿವ್ ಎನರ್ಜಿ ಆಚೆ ಹೊರಟೋಗುತ್ತೆ. ಅಷ್ಟು ಶಕ್ತಿಯುಕ್ತವಾದಂತಹ ಮಂತ್ರ ಇದು.